ಸನ್ಮಾನ್ಯ ಶ್ರೀ ಗೌರವಾನ್ವಿತ ರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳ ಭವನ, ನವದೆಹಲಿ ಇವರಿಗೆ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ. ದಿನಾಂಕ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ವಿಷಯ: ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಕೊಳಕು ವ್ಯಕ್ತಿ, ಬ್ರಿಟಿಷರ ಗುಲಾಮ ಎಂದು ಅವಹೇಳನಕಾರಿ ಹೇಳಿಕೆ ನೀಡಿ ಅವಮಾನ ಮಾಡಿದ್ದು ಮತ್ತು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯಾದ ಶ್ರೀ ಬಿ ಆರ್ ಗವಾಯಿ ಇವರಿಗೆ ಶೂ ಎಸೆದಂತಹ ನ್ಯಾಯಮೂರ್ತಿಗೆ ಅವಮಾನ ಮಾಡಿದ ಈ ಇಬ್ಬರನ್ನ ದೇಶದ್ರೋಹಿ ಪ್ರಕರಣ ದಾಖಲಿಸಿಕೊಂಡು ಬಂಧಿಸಿ ಗಡಿಪಾರು ಮಾಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಬಳ್ಳಾರಿ ಈಗ ತಮ್ಮ ಗಮನಕ್ಕೆ ತಂದು ಮನವಿ ಮಾಡಿಕೊಳ್ಳುವುದೇನೆಂದರೆ, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾದ ಗೌರವಾನ್ವಿತ ಶ್ರೀ ಬಿ ಆರ್ ಗವಾಯಿ ಇವರಿಗೆ ಅವಿವೇಕಿ ಅರೆಹುಚ್ಚ ಜಾತಿವಾದಿ ಕಿಶೋರ್ ರಾಕೇಶ್ ವಕೀಲ್ ಇವನು ಶೂ ಎಸ್ತಿದ್ದು ನೋಡಿದರೆ ಇದು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಿಗೆ ಎಸ್ತಿದ್ದಲ್ಲ, ಭಾರತ ದೇಶದ ಎಲ್ಲ ನಾಗರಿಕರಿಗೆ ಶೂ ಎಸ್ತಂತಾಗಿ ಬಿಟ್ಟಿದ್ದು. ಈ ಕೃತ್ಯದಿಂದ ಪ್ರಜ್ಞಾವಂತ ದೇಶದ ನಾಗರಿಕರು ತಲೆ ತಗ್ಗಿಸುವಂತಾಗಿದೆ. ಇನ್ನೊಬ್ಬ ಬಹುದೊಡ್ಡ ಅವಿವೇಕಿ ನಾಲಾಯಕ ಸನಾತನ ಮನುವಾದಿ ಅನಿಲ್ ಮಿತ್ರಾ ವಕೀಲ ಭಾರತ ದೇಶಕ್ಕೆ ಶ್ರೇಷ್ಠ ಸಂವಿಧಾನದಿಂದ ಇಡೀ ಭಾರತ ದೇಶದ ನಾಗರಿಕ ಪ್ರಜೆಗಳು ಸುರಕ್ಷಿತವಾಗಿದ್ದಾರೆ. ಸಂವಿಧಾನದಿಂದ ಶಾಂತಿ ರೀತಿಯಿಂದ ಎಲ್ಲರೂ ಹಿತರಕ್ಷಣೆಯನ್ನು ಸಂವಿಧಾನವೇ ಕಾಪಾಡುತ್ತಿದ್ದು, ಪ್ರಪಂಚದ ಸಂವಿಧಾನದ ತಜ್ಞರು ಭಾರತ ದೇಶಕ್ಕೆ ಶ್ರೇಷ್ಠ ಸಂವಿಧಾನ ಆಗಿದೆ ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರನ್ನ ಮೆಚ್ಚುಗೆಯಿಂದ ಕೊಂಡಾಡಿದ್ದಾರೆ. ಏಕೆಂದರೆ ಭಾರತ ದೇಶದಲ್ಲಿ ಸಾವಿರಾರು ದೇವರುಗಳು, ಸಾವಿರಾರು ಪಂಗಡ ಉಪಪಂಗಡಗಳು, ವಿವಿಧ ಧರ್ಮಗಳು ಒಗ್ಗೂಡಿಸಿಕೊಂಡು ಈ ಸಂವಿಧಾನವನ್ನು ಬರೆಯಲಿಕ್ಕೆ ಯಾರಿಂದ ಸಾಧ್ಯವಾಗಲಾರದಂತಹ ಭಾರತ ದೇಶಕ್ಕೆ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಂದ ಸಾಧ್ಯವಾಗಿದೆ ಎಂದು ಪ್ರಪಂಚದ ಬುದ್ಧಿವಂತರು ಈಗಲೂ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದು, ಕೇಂದ್ರ ಬಿಜೆಪಿ ಸರ್ಕಾರ ಇದರಿಂದ ಈಗ ಸನಾತನದ ಅವಿವೇಕಿ ಮನುವಾದಿ ಅನಿಲ್ ಮಿಶ್ರಾ ವಕೀಲ ನಾಲಿಗೆ ಹರಿಬಿಟ್ಟಿದ್ದನೇನೆಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಳಕು ವ್ಯಕ್ತಿ, ಬ್ರಿಟಿಷರ ಗುಲಾಮ ಎಂದು ಈ ರೀತಿಯ ಅವಹೇಳನಕಾರಿ ಮಾತನಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಗೆ ಅವಮಾನ ಮಾಡಿದ್ದರಿಂದ ದೇಶದಲ್ಲಿ ಶಾಂತಿ ಭಂಗ ಉಂಟು ಮಾಡುತ್ತಿದ್ದು, ಈ ಇಬ್ಬರ ನಾಲಾಯಕರ ಮನುವಾದಿಗಳ ಇವರ ಮೇಲೆ ದೇಶದ್ರೋಹಿ ಎಂದು ಪರಿಗಣಿಸಿ ಇವರನ್ನು ಕೂಡಲೇ ಬಂಧಿಸಿ ದೇಶದಿಂದ ಗಡಿಪಾರು ಮಾಡಬೇಕು ಎಂದು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಬಳ್ಳಾರಿ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗುತ್ತಿದೆ. ಇದರ ಬಗ್ಗೆ ಕ್ರಮ ಕೈಗೊಳ್ಳಲಾರದೆ ಹೋದ ಪಕ್ಷದಲ್ಲಿ ದೇಶಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಾಗುತ್ತದೆ. ವಂದನೆಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ ಕೆ ಶಂಕರ್ ನಂದಿಹಾಳ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಹನುಮೇಶ್ ಕಟ್ಟಿಮನಿ, ಜಿಲ್ಲಾ ಕಾರ್ಯಾಧ್ಯಕ್ಷರು.
ರಾಜ್ ತಲಾಮೇಡಿ, ದಲಿತ ಯುವ ಮುಖಂಡರು ಛಲವಾದಿ ಲೋಕೇಶ್ ಕಪ್ಗಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಛಲವಾದಿ ಮಹಾಸಭಾ ಮಾನಯ್ಯ ಬಿ ಗೋನಾಳ್, ಜಿಲ್ಲಾ ಉಪಾಧ್ಯಕ್ಷರು ಛಲವಾದಿ ಮಹಾಸಭಾ ಹೊನ್ನಳಪ್ಪ ವಡ್ಡು, ಜಿಲ್ಲಾಧ್ಯಕ್ಷರು ಕರ್ನಾಟಕ ರಿಪಬ್ಲಿಕ್ ಸೇನಾ ಬಳ್ಳಾರಿ ಧರ್ಮಣ್ಣ ವಡ್ಡು, ದಲಿತ ಮುಖಂಡ ಮಲ್ಲಿಕಾರ್ಜುನ್ ಬಿ ಗೋನಾಳ್, ದಲಿತ ಮುಖಂಡರು ರಿ ರಂಗಪ್ಪ ತಾಳೂರು ಮುಖಂಡ ಇನ್ನಿತರರು ಭಾಗವಹಿಸಿದ್ದರು.
ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಬಳ್ಳಾರಿ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೆಲವು ಕಿಡಿಗೇಡಿ ಮನುವಾದಿಗಳು ವಕೀಲರು ಏನ್ ಮಾಡ್ತಿದಾರಪ್ಪ ಅಂದ್ರೆ, ಬಾಬಾ ಸಾಹೇಬರು ಕೊಳೆತ ವ್ಯಕ್ತಿ ಮತ್ತು ಬ್ರಿಟಿಷರ ಗುಲಾಮನಂತೇಳಿ ಅವಹೇಳನಕಾರಿಯಾಗಿ ಮಾತನಾಡಿದ್ದರಿಂದ ಇನ್ನೊಬ್ಬ ಅವಿವೇಕಿ ಮತ್ತು ಮನುವಾದಿ ಜಾತಿವಾದಿ ಮುಖ್ಯ ನ್ಯಾಯಮೂರ್ತಿಯಾದ ಬಿ ಆರ್ ಗವಾಯಿ ಸಾಹೇಬರಿಗೆ ತನ್ನ ಕಾಲಗಳಿಂದ ಚಟ್ಟಿಲಿ ಶೂವನ್ನು ತೆಗೆದುಕೊಂಡು ಎಸೆದು ಕಾಸಿ ಅವಮಾನ ಮಾಡಿದಂಥ ದೇಶದ್ರೋಹಿನನ್ನು ಕೂಡಲೇ ಈ ಇಬ್ಬರನ್ನು ಬಂಧಿಸಿ ಗಡಿಪಾರು ಮಾಡಬೇಕಂತೇಳಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗುತ್ತದೆ. ಆದಷ್ಟು ಬೇಗನೆ ಇಂಥ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಲಿಕ್ಕೆ ಒತ್ತಾಯಿಸುತ್ತಿದೆ. ಈ ಮನವಿ ಪತ್ರವನ್ನು ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾದ ರಾಜು ತಲಮಾಮಡಿಯವರು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ಬಂದಂತ ಮೇಡಮ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಬೇಕಂತೇಳಿ ನಾನು ಅವರಲ್ಲಿ ಕೇಳಿಕೊಳ್ತೇನೆ.